ಯಾಕಂತಂದ್ರ ಬಾಳ ಹಗರ ಕಾಲ ಐತಿ. ಹಗರ ಕಾಲವು ಜಗಕ ಬತ್ತನ್ನ, ಹಗರ ಕಾಲವು ಜಗಕ ಬತ್ತನ್ನ, ಅಜ ಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಬಿತ್ತನ್ನ. ಜಗಕ ಜನನಿ ತಿಳಿಯಲಿಲ್ಲ, ಮನಕ ನಾಚಕೆ ಹುಟ್ಟಲಿಲ್ಲ, ಕನಕ ಹೆಣ್ಣಿಗಾಗಿ ಹೊನ್ನಿಗಾಗಿ ಮಣ್ಣಿಗಾಗಿ ಶ್ವಾನದಂತೆ ಬಡದಾಡುವಂತ ದಿನಮಾನ ಬರ್ತತೋ ಮಕ್ಕಳ್ರಿ ಅಂತೇಳಿ ಮತ್ತೆ. ಹಗರ ಕಾಲಗಳಂದ್ರೆ ಯಾವಪ್ಪ? ಮೊದಲು ಕೊಬ್ಬರಿ ಎಲ್ಲ ಕಲ್ಲ ಕೊಡ್ತಿದ್ರು, ಈಗ ಯಾರು ಕೊಬ್ಬರಿ ಕಲ್ಲ ಕೊಡ್ತಾರೋ? ರೆಡಿಮೇಡ್ ಬತ್, ಮಿಕ್ಸರ್ ಬತ್, ಬಟನ್ ಬಡದ್ರೆ ನೀರ್ ಬರ್ತೈತಿ. ಎಲ್ಲ ಹಗರ ಕಾಲಗಳು ಬಂದು ಇವತ್ತು ತಲೆ ಮೇಲೆ ಬೆಂಕಿ ಬೀಳುವಂತ ದಿನಮಾನ ಬರ್ತದೋ ಮಕ್ಕಳ್ರೆ ಅಂತ ಹೇಳಿದ. ಲೈಟ್ ಬತ್ತಿಲ್ಲ, ಲೈಟ್ ಬತ್ತಿಲ್ಲ ಅಂತರ್ಲೆ ಹಾರಾಡ್ತಿರೋ ಮಕ್ಕಳ್ರೆ ಅಂತಂದ. ವಿಮಾನ ಬತ್ತಿಲ್ಲ, ಅಲ್ಲಿ ಕೂತ್ ಇಲ್ಲಿ ನೋಡುವಂತ ದಿನಮಾನ ಬರ್ತದೋ ಮಕ್ಕಳ್ರೆ ಅಂತಂದ. ವಿಡಿಯೋ ಕಾಲ್ ಮೊಬೈಲ್ ಬತ್ತಿಲ್ಲ, ಗಾಡಿ ನಡೀತೈತೋ ಮಕ್ಕಳ್ರೆ ಅಂತಂದ. ರೈಲ್ವೆ ಬತ್ತಿಲ್ಲ, ದುಡ್ಡಿಗೆ ಬಗ್ಗೆ ನೀರ್ ತಗೋತಿರೋ ಮಕ್ಕಳ್ರೆ ಅಂತಂದ. ಐದ್ ರೂಪಾಯಿ ಹಾಕಿದ್ರೆ ಫಿಲ್ಟರ್ ನೀರ್ ಬತ್ತಿಲ್ಲ, ಬಗಲಿಗೆ ಜೋಳಿಗೆ ಬಂದವು ಮಕ್ಕಳ್ರೆ ಅಂದ. ವೆನಿಟಿ ಬ್ಯಾಗ್ ಬತ್ತಿಲ್ಲ. ಬಹಳ ಹಗರ ಕಾಲಗಳು ಬಂದವು ಇವತ್ತು. ಹಗರ ಕಾಲಗಳು ಬಂದ ಮನುಷ್ಯನನ್ನ ಇವತ್ತ ಆಲಸಿ ಮಾಡಿಬಿಟ್ಟಾವ. ಯಾರಿಂದು ಯಾರಿಗೂ ಆಗುವಲ್ತು. ಇಪ್ಪತ್ತೈದರಿಂದ ಐವತ್ತು ವಯಸ್ಸಾಗುದ ಬಹಳ ಜಗ್ಗುದ ವಜ್ಜೆ ಐತಿ ಈಗ. ಹಗರ ಕಾಲ ಬತ್ತಲ್ಲ, ಹೇಳು ಕೇಳುವುದು ನಿಂತು ಹೋತನ್ನ, ಹಿಂದಿನ ಸುಖವು ಮುಂದೆ ಇಲ್ಲನ್ನ. ಅವಾಗ ಕಳ್ಳ ಬಳ್ಳಿ ಗಟ್ಟಿ ಇರ್ಲ ಅಂತೇಳಿ ಒಳಗಿಂದೊಳಗ ಅಕ್ಕನ ಮಕ್ಕಳನ್ನದು ಮದ್ವೆ ಮಾಡ್ತಿದ್ರು ತಮ್ಮಗಳಿಗೆ. ಆದ್ರ ಈಗ ಎಲ್ಲೇ ಐತ್ರಿ? ತಾಯಿ ಕೂನ ಮಕ್ಕಳಿಗೆ ಸಿಗುವಲ್ತು, ಮಕ್ಕಳ ಕೂನ ತಾಯಿ ಸಿಗುವಲ್ತು. ನಡೆ ನುಡಿಗಳು ಕೆಟ್ಟ ಹೋಗ್ಬಿಟ್ಟಾವ ಇವತ್ತು. ಇಂಥ ದಿನಮಾನ ಬಂದೈತಿ. ಯಾಕಂತಂದ್ರ ಅದಕ್ಕ ಇಂಥ ಒಂದ್ ತಾಯಿಂದಿರಿಗೆ ಒಂದು ವಿನಂತಿ ಮಾಡ್ಕೋತೀನಿ, ನಿಮ್ಮ ಮಗುವಿನ ಭವಿಷ್ಯ ನಿಮ್ಮ ಕೈಯಾಗೈತಿ. ತಂದೆ ತಾಯಿಗಳ ಪಾದ ಸೇವೆ ಮಾಡ್ಕೋತ ಹೋಗ್ರಿ. ಯಾಕಂತಂದ್ರ ಬಬಲಾದಿ ಶರಣರು ಹೇಳ್ಯಾರ, ಕಡ್ಲಿ ಗಿಡಕ್ಕೆ ಅಂಟ ಹಾಕೋ ಮಕ್ಕಳು ಹುಟ್ಟುತ್ತಾರಂತ ಇನ್ನು ಮುಂದ. ಕಡ್ಲಿ ಗಿಡಕ್ಕೆ ಅಂಟ ಹಾಕೋ ಮಕ್ಕಳು, ವಿಚಾರ ಮಾಡ್ರಿ. ಪಾಸ್ವರ್ಡ್ ಹಾಕಿ ಕೊಡ್ರಿ ಇವತ್ತು ನೀವು ಮಕ್ಕಳ ಕೈಯಾಗ ಮೊಬೈಲ್. ಕಣ್ಣು ಮುಚ್ಚಿ ಕಂತ ಇರೋ ಮೊಬೈಲ್ ಪಾಸ್ವರ್ಡ್ ತೆಗಿತಾರ. ಮತ್ತೆ ಇಲ್ಲಿ ಕಡ್ಲಿ ಗಿಡಕ್ಕೆ ಅಂಟ ಹಾಕೋದು ದೊಡ್ಡದಲ್ಲ, ಬಹಳ ಸೂಕ್ಷ್ಮ ಬರ್ತೈತಿ. ಇದ ಹಗರ ಕಾಲ. ಯಾಕಂತಂದ್ರ ತಾಯಂದಿರೇ, ಈ ವಿಷಯವನ್ನ ಪದೇ ಪದೇ ಯಾಕೆ ಹೇಳಕತ್ತೀನಪ್ಪ ಅಂದ್ರ, ನಾವ್ ಮಕ್ಕಳ ಕೈಯಾಗ ರೊಕ್ಕ ಕೊಟ್ಟು ಮೊಬೈಲ್ ಕೊಟ್ಟು ನಾವ್ ಚೈನಿ ಮಾಡಕ್ ಹಚ್ಚಿದೀವಿ ಅಂದ್ರ ಮುಂದ ನಮ್ಮ ಮಾತು ಕೇಳೋದಿಲ್ಲ. ಮುಂದಿನ ದಿನಮಾನ ಹೆಂಗ ಬರ್ತದಪ್ಪ ಅಂದ್ರ, ಅಪ್ಪಗ ಅಪ್ಪ ಅನಕ ಅಪ್ಪಗ ಅಪ್ಪ ಅನಕ ಒಪ್ಪತ್ತಿನ ಕೂಲಿ ಬೇಡುವಂತ ದಿನಮಾನ ಬರ್ತದೆ ಅಂತೇಳಿ ನಮ್ಮ ಮತ್ತೆ ನೆನಪು.
ಮೊದಲ ಐದ್ ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ಚಲಾಟಿಗೆ ಹಚ್ಚಿರ್ತೇವ್ ನಾವ. ಮುಂದೆ ಕಾಲೇಜ್ ಹೋಗಂದ್ರ ಅವೇನಂತಾನ, ನನಗೊಂದು ಕೆ ಟಿ ಎಂ ಬೈಕ್ ಅರೆ ಕೊಡ್ಸ್, ಆಪಲ್ ಫೋನ್ ಅರೆ ಕೊಡ್ಸ್ ಅಂದ್ರ ಹೊಕ್ಕನ. ನಾ ಇವತ್ತ ದುಡಿದು ಇವತ್ತ ತಿನ್ನವಪ್ಪ, ನನ್ನ ಕಡೆ ಇಟ್ಟು ರೊಕ್ಕ ಇಲ್ಲ ಅಂದ್ರೆ ಇಲ್ಲಿಗ ನೀ ನಮ್ಮ ಅಪ್ಪನ ಅಲ್ಲ ಅಂತ ಹೇಳ್ತಾನ. ಅಂತಹ ದಿನಮಾನ ಬಂದ ಬಹಳ ಕೆಟ್ಟ ದಿನಮಾನ ಬರ್ತದೆ, ಬಹಳ ಸೂಕ್ಷ್ಮ ಐತಿ. ಅದಕ್ಕೆ ನಾನು ಹೇಳ್ತೀನಿ, ಸಂಸ್ಕಾರವನ್ನ ಕೊಡ್ರಿ ಮಗುವಿಗೆ, ಸಂಸ್ಕಾರವನ್ನ ಕೊಡ್ರಿ. ನಿಮ್ಮ ಮಗುವಿನ ಭವಿಷ್ಯ ತಂದೆ ಮನೆಯ ಮೊದಲ ಪಾಠಶಾಲೆ. ತಂದೆ ತಾಯಿಗಳು ಯಾವ ಮಾರ್ಗದರ್ಶನವನ್ನು ತೋರಿಸ್ತಿಲ್ಲ ಆ ಮಾರ್ಗದರ್ಶನ. ಇವತ್ತು ಜೋಡಟ್ಟಿ ಗ್ರಾಮದೊಳಗ ಅಯ್ಯಪ್ಪ ಮಹಾಪೂಜೆನ ನೆರವೇರಿಸಿ ಇವತ್ತು ಅಯ್ಯಪ್ಪನ ಧ್ಯಾನವನ್ನ ನೀವೆಲ್ಲರೂ ಮಾಡಕತ್ತೀರಿ. ಆ ಧ್ಯಾನವನ್ನ ಏನ್ ಮಾಡಕತ್ತೀರಲ್ಲ, ನಿಮ್ಮ ಭಗವಂತಗೆ ಏನ್ ಕೇಳ್ಕೊತೀರಪ್ಪ ಅಂದ್ರ, ನನ್ನ ಮಕ್ಕಳ ಮೊಮ್ಮಕ್ಕಳಿಗೆ ಚಲೋ ಆಗಲಿ, ಒಳ್ಳೆಯ ಹುದ್ದೆ ಸಿಗ್ಲಿ ಅಂತ ನೀವು ಬೇಡ್ಕೋತೀರಿ. ಆದ್ರ ಇವತ್ತು ದುರ್ದೈವ ನಮ್ಮ ಪರಿಸ್ಥಿತಿ ಯಾವ ಲೆಕ್ಕಕ್ಕೆ ಬಂದತ್ತಪ್ಪ ಅಂದ್ರ, ಹಡೆದ ತಂದೆ ತಾಯಿಗಳು ಕೂಲಿ ನಾಲಿ ಮಾಡಿ ಸಾಕ್ಯಾರಿಲ್ಲ ನಮ್ಮನ್ನ, ಸಾಲ ಸೂಲ ಮಾಡಿ ಸಾಕ್ಯಾರ. ಆದ್ರ ಇವತ್ತು ನಾವು ಮಡದಿ ಮಾತನ್ನ ಕೇಳಿ ಹಡೆದ ತಂದೆ ತಾಯಿಗಳನ್ನ ಅನಾಥಾಶ್ರಮ ವೃದ್ಧಾಶ್ರಮದಾಗಿಟ್ಟು ಮಡದಿಯ ಜೊತೆ ಮಾತು ಕೇಳಿ ತಂದೆ ತಾಯಿಗಳನ್ನ ಹೊರಗೆ ಹಾಕತ್ತೀವಿ. ಇದ ನಡೆ ನುಡಿಗಳ ಕೆಟ್ಟ ಹೋಗಾವತ್ತೇನೆ. ಹುಂಜಿನ ಕಾಳಗ ಏಳುವುದನ್ನ ಅಂತಂದ್ರ ಹೆಂಡತಿ ಮಾತನ್ನ ಕೇಳಿ ತಂದೆ ತಾಯಿಗಳ ಜೊತೆ ಜಗಳ ತೆಗಿತಿರಲ್ಲ, ಇದ ಹುಂಜಿನ ಕಾಳಗ. ಇನ್ನ ಮರ್ತಕ ಕತ್ತಲ ಬೀಳುವುದನ್ನ ಅಂತಂದ್ರ ಹಡೆದ ತಂದೆ ತಾಯಿಗಳನ್ನ ನಾವು ಕಳ್ಕೊಂಡಿವಂದ್ರ ಆಕಾಶ ಹೊತ್ಕೊಂಡು ಬಿದ್ದಂಗ ಆಕತಿ ಅಂತ. ಅದಕ್ಕ ಹೇಳೋದಿಷ್ಟೇ, ತಂದೆ ತಾಯಿಗಳು ಸಾಲ ಸೋಲ ಮಾಡಿ ನಮ್ಮನ್ನ ಸಾಲಿ ಹಾಕಿರ್ತಾರ. ಆದ್ರ ಇವತ್ತ ನಮ್ಮಲ್ಲಿ ಎಂತ ಪರಿಸ್ಥಿತಿ ಬಂದದಪ್ಪ ಅಂದ್ರ, ಇಲ್ಲ ಬಬಲಾದಿ ಹೋಗಿ ಮುತ್ಯಾನ ಪ್ರಸಾದ್ ತಗೊಂಬರು ನಮ್ಮ ಮಂದಿ ಹಚ್ಚಿ. ಒಂದು ನೆನಪಿಟ್ಟುಗೋರಿ, ಬಬಲಾದಿಯ ಶರಣರು ಏಳು ಬಿಂದು ಕಾಳುಗಳನ್ನ ಇಟ್ಟುಕೊಂಡು ಏಳು ಯುಗದ ಲೆಕ್ಕ ಬರ್ದಾರ. ನಾವು ನೀವೆಲ್ಲ ಎದಕ್ಕೆ ತಗೊಳಕತ್ತೀವಿ ಮದ್ಯವನ್ನ? ಆರೋಗ್ಯ ಹಾಳ, ದುಡ್ಡು ಹಾಳ, ಕಿಮ್ಮತ್ ಹಾಳ, ಎಲ್ಲವನ್ನ ನಾಶ ಮಾಡ್ಕೊಳಕತ್ತೀವಿ. ಇದೆಲ್ಲ ಯಾಕೆ ಬೇಕ್ರಿ? ಸದಾಶಿವಪ್ಪನವರು ಮುಂದಾಗಿದ್ದನ್ನ ಹೇಳ್ಯಾರ, ಹಿಂದಾಗಿದ್ದನ್ನ ಬರೆದಿಟ್ಟಾರ. ತಮ್ಮ ಸಿದ್ಧಿ ಸಾಧನೆಗೋಸ್ಕರ ಮದ್ಯವನ್ನ ತಗೊಂಡಾರ. ಇವತ್ತು ನಾವು ನೀವೆಲ್ಲ ಯಾಕೆ ತಗೊಳಕತ್ತೀವಿ ಇವತ್ತು? ಯಾಕಂತಂದ್ರ ಒಂದ್ ನೆನಪಿಟ್ಟುಕೋರಿ, ಹಿಂಗ ಮಾಡ್ಕೋತ ಹೋದಿವಂದ್ರ ಮುಂದಿನ ದಿನಮಾನ ಬಹಳ ಕೆಟ್ಟ ರೀತಿಯಿಂದ ಬರ್ತದೆ, ಬಹಳ ಕೆಟ್ಟ ರೀತಿಯಿಂದ ಬರ್ತೈತಿ. ನಾವು ದುಶ್ಚಟಗಳಿಗೆ ದಾಸರಾಗಿ ಇದ್ದ ಆಸ್ತಿ ಗಂಟು ಎಲ್ಲವನ್ನ ಮಾರಾಕತ್ತೀವಿ. ಅದಕ್ಕ ಬಬಲಾದಿ ಶರಣರು ಹೇಳ್ಯಾರ, ಇದ್ದ ಗಂಟನ್ನ ಬಿಡಿಸೋರು ಬರ್ತಾರೆ, ಎಚ್ಚರದಿಂದ ಇರ್ರಿ ಅಂತ ಹೇಳ್ಯಾರ. ಇದ್ದ ಆಸ್ತಿಯನ್ನ ಎತ್ಕೊಂಡು ಹೋಗೋರು ಬರ್ತಾರ, ಎಚ್ಚರದಿಂದ ಇರ್ರಿ ಅಂತ ಹೇಳ್ಯಾರ ಬಬಲಾದಿ ಶರಣರು.
ಅದಕ್ಕ ಅದಕ್ಕೆ ಒಂದೇ ಪರಿಹಾರ, ಸಂಸ್ಕಾರವನ್ನ ಕೊಡ್ರಿ, ದೇವರ ನಾಮಸ್ಮರಣೆನ ಮಾಡಿಸ್ರಿ. ನಿನ್ನ ಮಗ ಸಾಲಿಗೆ ಹೋಗ್ಲಿಲ್ಲ, ನಮ್ಮ ಹುಡುಗ ಉಡಾತನ ಮಾಡಕತ್ತಾನಂದ್ರ ಇಂಥ ಧರ್ಮದ ಕಾರ್ಯಕ್ರಮಗಳಲ್ಲಿ, ದೇವರ ನಾಮಸ್ಮರಣೆ ಮಾಡುವಂತಹ ಕಾರ್ಯಕ್ರಮಗಳಲ್ಲಿ ನಿಮ್ಮ ಮಗುವನ್ನ ಕಳಿಸ್ರಿ. ಅವನ ಮನಸ್ಸು ತನ್ನಿಂತಾನೇ ಪರಿವರ್ತನೆ ಆಗಿ ಹೋಗ್ತೈತಿ. ಇದು ಬಹಳ ದೊಡ್ಡದೈತಿ. ನಮ್ಮನ್ನು ಉಳಿಸೋದಿದ. ಕರ್ಮವು ಹೆಚ್ಚಿತು ಕಡಿ ಮಜಲಾಯಿತು, ಕರ್ಮವು ಹೆಚ್ಚಿತು ಕಡಿ ಮಜಲಾಯಿತು, ಧರ್ಮವ ಬಿಡಬೇಡಿರನ್ನ ನಿಮ್ಮ ಮರ್ಮವ ಕೇಳಲಿಕ್ಕೆ ವಸ್ತಾದ ಹುಟ್ಟಿ ಬರ್ತಾನಂತ ಹೇಳ್ಯಾನ. ಪಾಪ ಕರ್ಮದ ಲೆಕ್ಕವನ್ನ ಕೇಳಾಕ ವಸ್ತಾದ ಹುಟ್ಟಿ ಬರ್ತಾನ. ತಪ್ಪು ಮಾಡೋರ್ನ ಹನಿ ಕಿತ್ ಕೇಳ್ತಾನ, ಸುಳ್ಳು ಹೇಳೋರ್ನ ಕಿವಿ ಹಳ್ಳ ಹಚ್ಚಿ ಕೇಳ್ತಾನ. ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ, ದೇವ್ರು ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ. ನಾವು ದಾನ ಧರ್ಮದ ಹಾದಿಯಲ್ಲಿ ಬಂದವ್ರಿಗಂತೂ ತನ್ನ ಒಂದ್ಸರಿ ನೀರು ಕೊಡ್ಕೋತ ಹೋದಿವಿ ಅಂದ್ರ ಈ ಪುಣ್ಯದ ಕೆಲಸಗಳನ್ನ ಮಾಡ್ಕೋತ ಹೋಗ್ರಿ. ಜೋಡಟ್ಟಿ ಗ್ರಾಮಕ್ಕ ಮಳೆ ಬೆಳೆ ಸಮೃದ್ಧಿ ಆಕತಿ. ಎಲ್ಲಾ ತಾಯಂದ್ರ ಹೇಳ್ತಿರ್ತಾರ, ನಾವ್ ಸಾಕಷ್ಟು ಅನ್ನದಾನವನ್ನ ಮಾಡ್ತೀವ್ರಿ, ನಮಗೇನು ಚಲೋನ ಆಗ್ವಲ್ತು, ನಮ್ಮ ಮಕ್ಳು ಮೊಮ್ಮಕ್ಳು ಸಾಲಿ ಕಲ್ತ್ರು ಹಂಗ ಕೂತಾರು ಅಂತಿರ್ತಾರ. ನೀನು ಕೊಟ್ಟಂತ ದಾನ, ನೀನು ನೀಡಿದಂತ ದಾನ, ನೀ ಏನು ಕೊಟ್ಟಿದ್ಯಲ್ಲ ಇಂಥ ದೇವರ ಕಾರ್ಯಕ್ರಮಗಳಾಗ್ಲಿ, ನಾಳೆ ನಿನ್ನ ಮಕ್ಕಳ ಮೊಮ್ಮಕ್ಕಳಿಗೆ ಸಾಕ್ಷಾತ್ ಭಗವಂತ ಬಡ್ಡಿ ಸಹಿತ ಹಾಕಿ ಕೊಟ್ಟೊಕ್ಕ ನಿಮ್ಮ ನೆನಪಿಟ್ಕೋರಿ. ಇವತ್ತ ಇಂಥ ದೇವರ ನಾಮಸ್ಮರಣೆ ಮಾಡುವಂತ ಕಾರ್ಯಕ್ರಮಗಳಿಗೆ ಅನ್ನದಾನವನ್ನ ಮಾಡ್ರಂತಂದ್ರ ಯಾರೂ ಮುಲಾಜಿಲ್ಲದೆ ಮುಂದಾಳತ್ವವಾಗಿ ಅನ್ನದಾನಕ್ಕೆ ನೀವು ಮುಂದಾಗ್ರಿ. ಈ ವಿಷಯವನ್ನ ಯಾಕೆ ಹೇಳಕತ್ತೀನಪ್ಪ ಅಂದ್ರ, ಸಾಕ್ಷಾತ್ ಭಗವಂತ ನಿಮಗ ಅನ್ನದಾನ ಮಾಡ್ಲಿಕ್ಕೆ ಶಕ್ತಿ ಕೊಟ್ಟಾನ. ಆ ಅನ್ನದಾನ ಮಾಡ್ಲಿಕ್ಕೆ ನೀವು ಕೊಟ್ರಂದ್ರ ಸಾಕ್ಷಾತ್ ಈ ಭಕ್ತರು ಪ್ರಸಾದವನ್ನ ಸ್ವೀಕರಿಸಿದ್ರ ಸಾಕ್ಷಾತ್ ಅದು ಭಗವಂತ ಸ್ವೀಕರಿಸಿದಂಗ ಆಗತ್ತ ಆ ಪ್ರಸಾದವನ್ನ. ನೀವು ದೇವರಿಗೊಂದು ತುತ್ತು ಅನ್ನವನ್ನ ಕೊಟ್ಟಂಗ ಆಗತ್ತೆ. ಅದಕ್ಕ ಈ ಜೋಡಟ್ಟಿ ಗ್ರಾಮದಲ್ಲಿ ಸಾಕ್ಷಾತ್ ಅಯ್ಯಪ್ಪನ ಆಶೀರ್ವಾದದಿಂದ, ಸದಾಶಿವಮುತ್ತನ ಆಶೀರ್ವಾದದಿಂದ ಜಗತ್ತಿಗೆ ಒಳ್ಳೆಯದಾಗ್ಲಿ. ಎಲ್ಲ ರೈತರಿಗೂ ಸಹಿತ ಸಾಕ್ಷಾತ್ ಸದಾಶಿವ ರೋಗ ರುಜಿನ, ಅವರು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬಾರ್ಲಾರ್ದಂಗ ಪ್ರತಿಯೊಬ್ಬ ರೈತರಿಗೂ ಒಳ್ಳೆಯದಾಗ್ಲಿ, ಮಳೆ ಬೆಳೆ ಸಮೃದ್ಧಿ ಆಗ್ಲಿ ಅಂತ ಹೇಳಿ ಇಷ್ಟು ಹೊತ್ತು ನನಗ ಯಾಕಂತಂದ್ರ ಇನ್ನೂ ಮಾತಾಡ್ಬೇಕಾಗಿತ್ತು. ಬಹುಶಃ ನಂದು ಇನ್ನೊಂದು ಕಾರ್ಯಕ್ರಮ ಇಲ್ಲಿ ಮೇಕಳಿ ಒಳಗೈತಿ. ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳು ದಯವಿಟ್ಟು ಬಂದು ನೀವು ಅಟ್ಲೀಸ್ಟ್ ಒಂದು ತಾಸರ ಬಂದು ಹೇಳೋಬೇಕಂತಂದ್ರು ಅವರು ಸಾಕ್ಷಾತ್ ದೇವ್ರಿದ್ದಂಗ ಅವ್ರ ಮಾತಿಗೆ ಬೆಲೆ ಕೊಟ್ಟು ನನ್ನ ಕಾಯಕವನ್ನ, ನನ್ನ ತೊದಲು ನುಡಿಗಳನ್ನ ಹೇಳಿಕೆ ಎಲ್ಲಾ ಜೋಡಟ್ಟಿ ಗ್ರಾಮದವ್ರು ನಮ್ಗೆ ಅವಕಾಶ ಮಾಡಿಕೊಟ್ರಿ ಇವತ್ತು ಬಬಲಾದಿಂದ ಇಲ್ಲಿ ಅವರಿಗೆ. ಅದರ ಜೊತೆಗೆ ಎಲ್ಲರಿಗೂ ಸಹಿತ ಈ ಜೋಡಟ್ಟಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ, ನಿಮ್ಮ ಮನೆತನಕ ಸದಾ ಸಾಕ್ಷಾತ್ ಸದಾಶಿವಪ್ಪ ಕುಂದು ಕೊರತೆ ಬರ್ಲಾರ್ದಂಗ ಕಾಪಾಡ್ಲಿ ಅಂತೇಳಿ ಸದಾಶಿವಪ್ಪನಲ್ಲಿ ಬೇಡ್ಕೊಂಡು ಇವತ್ತು ಇಷ್ಟು ಹೊತ್ತು ನನಗ ಈ ಆಶೀರ್ವಚನವನ್ನ ಹೇಳಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತ ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳಿಗೂ ಗುರುಸ್ವಾಮಿಗಳಿಗೂ ಹಾಗೂ ಎಲ್ಲ ತಾಯಿಂದಿರು ಜೋಡಟ್ಟಿ ಗ್ರಾಮದ ಎಲ್ಲ ತಾಯಿಂದಿರಿಗೂ ಅಣ್ಣ ತಮ್ಮಂದಿರಿಗೂ ಸದಾಶಿವಪ್ಪನ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ. ಓಂ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರೂರು ಗಂಡ ಲಂಡ ಮೊಸಲರ ಗಂಡ ತುಂಡ ಜನಿವರ ಗಂಡ ಕೊಟ್ಟು ಕುದಿಯವರ ಗಂಡ ಇಟ್ಟಂಸವರ ಗಂಡ ವಿಧಿಯ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಟಿ ಚಿಪ್ಪಾಟಿ ಮಾಡೋರ ಗಂಡ ನಾ ಅಂದವರ ಗಂಡ ಆದಿ ಗಂಡ ಅನಾದಿ ಗಂಡ ಅಡವಿಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನ ಕೊಲ್ಲೂತ ಬರ್ತಾನ ಒಡೆಯ ಸದಾಶಿವ ಬಹುಪರಾಕ್ರಮೆ. ಏಕ್ ಲಾಖ ಐಸಿ ಹಜಾರ್ ಪಾಂಚೋ ಪೀರ್ ಜಂಗಮ್ ಜುದಾ ಪೀರ್ ಮೂರ್ಲೋ ಪುಂಡಿ ಬಚ್ಚಾ ಕಿ ದೋಸ್ತರೋ ದಿನ್ ಪಕಾಲಿ ಬಚ್ಚಾ ಕಿ ದೋಸ್ತರೋ ದಿನ್ ಜಯ ಜೈನಂ ಪಾರ್ವತೀಶ್ವರ ಮಹಾದೇವ್. ಓಂ ಶ್ರೀ ಸ್ವಾಮಿಯೇ ಸ್ವಾಮಿಯೇ.
ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ.
ಅವನ ಭಕ್ತರ.
ಇಲ್ಲಿಯವರೆಗೆ.